ಒಂದು ಖುಷಿ ಏನಂದ್ರೆ ಶ್ರೀಮಾನ್ Janardhana Reddy ಅಂತ ಅಂದ್ರು. ಅಟ್ಲೀಸ್ಟ್ ನನಗೆ ಅದೊಂದು ಖುಷಿ. ನನಗೆ ಲೇ Janardhana Reddy ಇನ್ನೊಂದು ಅದು ಇದು ಏನು ಅನ್ಲಿಕ್ಕೆ ಹೋಗ್ಲಿಲ್ಲ ಅವರು. ಯಾಕೆಂದ್ರೆ ಇಕ್ಬಾಲ್ ಅನ್ಸಾರಿ ತರ ಸಂಸ್ಕಾರ ಇಲ್ದೇ ಇರೋರು ಅವರಲ್ಲ. ನನಗೆ ಅವ್ರ ಬಗ್ಗೆ ಅಷ್ಟು ಇಷ್ಟು ಗೊತ್ತು. ನಮ್ಮ ಇಕ್ಬಾಲ್ ಅನ್ಸಾರಿ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ, ಸಿಟಿ ರವಿ ಅವರೇ, ನೀವು ನನ್ನ ಮಿಸ್ಟೇಕ್ ಮಾಡ್ಕೋಬಾರ್ದು. ಒಂದು ವಿಷಯ ಇವತ್ತು ಸಾರ್ವಜನಿಕವಾಗಿ ಮಾಧ್ಯಮ ಸ್ನೇಹಿತಿದ್ದಾರೆ, ಒಂದು ಸತ್ಯ ನಾನು ಇವತ್ತು ಹೇಳಲೇಬೇಕು. ನಾನು ಶ್ರೀನಾಥ್ ಬುಕ್ ಆಗ್ಬಿಟ್ಟಾನೆ ಜನಾರ್ದನ್ ರೆಡ್ಡಿಗೆ, ಮಲ್ಲಿಕಾರ್ಜುನ್ ನಾಗಪ್ಪ ಬುಕ್ ಆಗ್ಬಿಟ್ಟಿದ್ದಾರೆ, ಸೈಯದ್ ಮನಿಯರ್ ಬುಕ್ ಆಗ್ಬಿಟ್ರು ಅನ್ನೋದು ಇಕ್ಬಾಲ್ ಅನ್ಸಾರಿ ತಲೆಯಲ್ಲಿ. ಇವ್ರು ಯಾರು ಅಲ್ಲ, Siddaramaiah ಅವರೇ ನನಗೆ ಜೊತೆಯಲ್ಲಿ ಇದ್ರು ಎಲೆಕ್ಷನ್ ನಲ್ಲಿ. ಯಾಕೆಂದ್ರೆ ನಿನ್ನೆ ಆ ಇಕ್ಬಾಲ್ ಅನ್ಸಾರಿ ಮಾತಾಡ್ತಾ ಇದ್ರೆ Siddaramaiah ಅವ್ರಿಗೆ ಮುಖದಲ್ಲಿ ನಾನು ನೋಡ್ತಾ ಇದ್ದೆ. ನನಗೆ ನಮ್ಮ ಒಬ್ಬ ಕಾರ್ಯಕರ್ತ, ನಮ್ಮ ಒಬ್ಬ ಮುಸ್ಲಿಂ ಸಹೋದರ ಲಿಂಕ್ ಕಳಿಸಿದ್ದ ನನಗೆ. ನಾನು ಬೆಳಗಾವಿ ಜಗದೀಶ್ ಶೆಟ್ಟರ್ ಸಭೆ ಎಲ್ಲ ಮುಗೀತು 10 ಗಂಟೆಗೆ ಬರ್ತಾ ಇದ್ದೆ. ಲಿಂಕ್ ಎಲ್ಲ ನಾನು ಇಕ್ಬಾಲ್ ಅನ್ಸಾರಿ ಭಾಷಣ ನೋಡ್ತಾ ಇದ್ದೆ. Siddaramaiah ಅವ್ರನ್ನ ತೋರಿಸ್ತಾ ಇದ್ರು. Siddaramaiah ಅವರು ಫುಲ್ಲು ಟೆನ್ಷನ್ ಅಲ್ಲಿ ಇದ್ರು, ನನ್ನ ಬಗ್ಗೆ ಏನ್ ಹೇಳ್ತಾನೋ ಅಂತೇಳಿ ಅವ್ರಿಗೂ ಟೆನ್ಷನ್ ಇತ್ತು. ಪಾಪ ಪುಣ್ಯಕ್ಕೆ ಅವ್ರ ಬಗ್ಗೆ ಏನ್ ಹೇಳಲಿಕ್ಕೆ ಹೋಗ್ಲಿಲ್ಲ. ಬಂಧುಗಳೇ, ಇದು ನಾನು ನಿಮ್ಮನ್ನ ನಗಿಸೋದಿಕ್ಕೆ ನಾನು ಹೇಳ್ತಾ ಇರೋ ಮಾತಲ್ಲ. ಯಾಕೆಂದ್ರೆ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಅವ್ರಿಗೆ ಏನಾಗಿತ್ತಂತಂದ್ರೆ, ಇವನ್ ಎಲ್ಲ 10 ಸೀಟ್ ಗೆದ್ದು ಬಿಡ್ತಾನೋ, ನಾವು ಸರ್ಕಾರ ಮಾಡ್ಲಿಕ್ಕೆ ಇವನು ಬೇಕಾಗುತ್ತೆ ಅಂತೇಳಿ ನನ್ನ ಜೊತೆ ಒಂದು ಸಂಧಾನ ಮಾಡ್ಕೊಂಡ್ರು. ನನಗೆ ಅವ್ರಿಗೂ ಒಬ್ಬ ಕಾಮನ್ ಫ್ರೆಂಡ್ನ ಕಳಿಸಿ, ನೋಡಪ್ಪ ಪಾದಯಾತ್ರೆ ಮಾಡ್ಕೊಂಡು ಬಂದೆ, Janardhana Reddy ಮೇಲೆ ಇಲ್ಲೇ ಸಲ್ಲದ ಆರೋಪ ನಾನು ಮಾಡಿದೆ, ಮುಖ್ಯಮಂತ್ರಿ ಆದೆ, ಇವತ್ತು ಮತ್ತೆ ಎಲೆಕ್ಷನ್ ಬಂತು, ಹಳೇದೆಲ್ಲ ಮರೆತು ಬಿಡೋಣ, ಅವ್ರ ಬಗ್ಗೆ ಈ ರಾಜ್ಯದಲ್ಲಿ ನಾನು ಏನೂ ಮಾತಾಡೋಕ್ ಹೋಗಲ್ಲ, ಗಂಗಾವತಿ ಕೂಡ ನಾನು ಬರಲ್ಲ ಅಂತ ಹೇಳಿ ಹೇಳ್ಬಿಟ್ರು ಅವರು. ನನ್ನ ಮಾಧ್ಯಮ ಸ್ನೇಹಿತರು ತಾವೆಲ್ಲರೂ ಇದ್ದೀರಿ, ತಾವೇಳಿ ಗಂಗಾವತಿಗೆ ಬಂದ್ರೆ ಅವ್ರ ಪ್ರಚಾರಕ್ಕೆ ಇಡೀ ಕರ್ನಾಟಕ ರಾಜ್ಯದಲ್ಲಿ Janardhana Reddy ಬಗ್ಗೆ ಏನಾದ್ರೂ ಮಾತಾಡಿದ್ರ? ಇವತ್ತು ಮಾತಾಡ್ತಾ ಇದ್ದಾರೆ. ಅದು ಕೂಡ ನಿನ್ನೆ 2 ಮಾತು ಮಾತಾಡಿದ್ರು. ಇನ್ನ ಮಾತಾಡದೆ ಹೋದ್ರೆ ತಪ್ಪಾಗುತ್ತೆ. ಇಕ್ಬಾಲ್ ಅನ್ಸರಿನ ಸ್ವಲ್ಪ ಸಂತೃಪ್ತಿ ಮಾಡ್ಬೇಕು ಎಲೆಕ್ಷನ್ ಆಗೋವರೆಗೂ. ಎಲೆಕ್ಷನ್ ಆದ್ಮೇಲೆ ಹೆಂಗ ಅವನ್ನ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ತೀವಿ ನಾವು ಅಂತೇಳಿ ನಿನ್ನೆ ನನ್ನ ಬಗ್ಗೆ ಒಂದೆರಡು ಮಾತು ಮಾತಾಡ್ತಾ ಬಂದ್ರು. ನನಗೆ ಅದ್ರ ಬಗ್ಗೆ ಅವ್ರ ಬಗ್ಗೆ ಸಿಟ್ಟೇ ಇಲ್ಲ ನನಗೆ. ಯಾಕಂತಂದ್ರೆ ಅಟ್ಲೀಸ್ಟ್ ಒಂದು ಟೈಮ್ನಲ್ಲಿ ನನ್ನ ಜೊತೆಯಲ್ಲಿ ಏನೋ ಆಗಿದ್ದಾಗಿದೆ ತಪ್ಪುಗಳು ನಿನ್ ಬಗ್ಗೆ ನಾವು ಅಂತೇಳಿ ಬಳ್ಳಾರಿ ನಗರಕ್ಕೂ ಹೋಗಿಲ್ಲ ಅವ್ರ ಪ್ರಚಾರಕ್ಕೆ, ಗಂಗಾವತಿಗೂ ಬರ್ಲಿಲ್ಲ. ಗಂಗಾವತಿಗೆ ಬರ್ತಾರೆ ಅಂತೇಳಿ ಇಕ್ಬಾಲ್ ಅನ್ಸಾರಿ ಗ್ರೌಂಡ್ ಅಲ್ಲಿ ಕಾದು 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 ಆಮೇಲೆ ಮನೆಗೆ ಹೋಗಿ ಬಾಗ್ಲಿ ಡೋರ್ ಹಾಕೊಂಡ್ಬಿಟ್ಟು ಎಲ್ಲರೂ ಬುಕ್ ಆಗ್ಬಿಟ್ಟಾರ ಅಂತ ಹೇಳಿ ಮನೆಯಲ್ಲಿ ಹೋಗ್ಬಿಟ್ಟ. ಅಸಲ 2 ದಿನ ಹೊರಗಡೆ ಬಂದಿಲ್ಲ ಅಂತೇಳಿ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. 100ಕ್ಕೆ 100 ನಾನು ಆ ದೇವ್ರ ಮೇಲೆ ಈ ದೇವ್ರ ಮೇಲೆ ಆಣೆ ಇಟ್ಟು ಹೇಳೋ ಮಾತಲ್ಲ, ನನ್ನ ಮೇಲೆ ನಾನೇ ಆಣೆ ಇಟ್ಕೊಂಡು ಹೇಳ್ತಾ ಇದ್ದೇನೆ. ಇವರೆಲ್ಲರೂ ನನ್ನ ಜೊತೆ ಅಡ್ಜಸ್ಟ್ ಆಗಿದ್ದವ್ರೆ. ಇವರು ಯಾಕೆ ಅಡ್ಜಸ್ಟ್ ಆಗಿದ್ರು ಅಂತಂದ್ರೆ, ಇವನೆಲ್ಲ 10 ಸೀಟ್ ಗೆದ್ದುಬಿಟ್ರೆ ನಮಗೆ ಇವನು ಬೇಕು ಅಂತ ಹೇಳ್ಬಿಟ್ಟು ಇವತ್ತು Siddaramaiah ಅವರು ಬಂದಿದ್ದ ಅಂಡರ್ಸ್ಟ್ಯಾಂಡಿಂಗು ಇವತ್ತು ಇಕ್ಬಾಲ್ ಅನ್ಸರಿ ಅರ್ಥ ಮಾಡಿಕೊಂಡು ಮರ್ಯಾದೆಯಾಗಿ ನೀನು ನಿನ್ನೆ ಒಂದು ಮಾತು ಹೇಳ್ತಾ ಇದ್ದೆ, ನನಗೇನು ಈ ರಾಜಕೀಯ ಬೇಕಾಗಿಲ್ಲ, ನಮ್ಮ ಅಪ್ಪ ಅಮ್ಮನ ನನ್ನ ರಾಜಕೀಯಕ್ಕೋಸ್ಕರ ಹುಟ್ಟಿಸಿಲ್ಲ ಅಂತೇಳಿ ಬಹಳ ಆ ಭಾಷೆ ಕೇಳಿದ್ರೇನೆ ಒಂಥರ ಅಸಹ್ಯ ಅನ್ಸುತ್ತೆ ನಿಮಗೆ. ತಂದೆ ತಾಯಿಗಳು ಜನ್ಮ ಕೊಟ್ಟಿರೋಂಥವ್ರ ಬಗ್ಗೆ ಪೂಜ್ಯನೇ ಇವಾಗ ಅವ್ರನ್ನ ದೇವ್ರ ತರ ನಾವು ನೋಡ್ಬೇಕಾಗಿದ್ದು ನೋಡಿ, ನನ್ನ ಅವ್ರೇನು ಹುಟ್ಟಿಸಿದ್ದು ನನ್ನ ರಾಜಕೀಯ.